ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡ್ಕೊಳ್ಳಿ, ಅವರ ಹೆಸರನ್ನು ಮೂರು ಸಲ ಹೇಳ್ಕೊಳ್ಳಿ. ಇಲ್ಲಿ ಅವರು ನಿಮ್ಮ ಜೊತೆ ಇವಾಗ ಎಟ್ ಕರೆಂಟ್ ಸಿಚುವೇಷನಲ್ಲಿ ಕೆಲವರ ಮಿಡಲ್ಲಿ ತುಂಬ ಜಗಳ ಆಗ್ತಾ ಉಂಟು. ನೀವು ಬೇಡ ಅಥವಾ ನೀವು ಇಷ್ಟ ಇಲ್ಲ ಅಂತ ಹೇಳಿರ್ಬೋದು, ಬಟ್ ಇದು ಮನಸಾರೆ ಹೇಳಿಲ್ಲ. ಏನೋ ಒಂದು ಆಲೋಚನೆ ಉಂಟು ಅವರ ಮನಸ್ಸಿನಲ್ಲಿ, ಏನೋ ಒಂದು ನೋವುಂಟು. ನಿಮ್ಮ ನೆನಪು ಆಗದ ಥರ ಆ ವ್ಯಕ್ತಿ ಇದ್ದಾರೆ. ನೀವು ಇಲ್ಲಿ ಹೇಳ್ತಾ ಇದ್ದೀರಾ, ನಿಮ್ಮ ಮನಸ್ಸಿಗೆ ನೀವೇ ಪ್ರಶ್ನೆ ಕೇಳ್ತಾ ಇದ್ದೀರಾ, ನನ್ನ ಹುಡುಗನಿಗೆ ಅಥವಾ ನನ್ನ ಹುಡುಗಿಗೆ ನನ್ನ ನೆನಪು ಆಗ್ತಾ ಇಲ್ಲ, ಅವರಿಗೆ ನಾನು ಬೇಡ ಅಂತ. ಇಲ್ಲ, ಖಂಡಿತವಾಗಿಯೂ ಆ ಥರ ಇಲ್ಲ. ಇಲ್ಲಿ ಏನೋ ಒಂದು ಡಿಸಿಷನ್ ತಗೊಳ್ಬೇಕು ಅಥವಾ ಏನೋ ಒಂದು ಅವರಿಗೆ ಲೈಫಲ್ಲಿ ಒಂದು ಕ್ರಿಟಿಕಲ್ ಕಂಡೀಷನಲ್ಲಿದ್ದಾರೆ. ಸೊ ಟೈಮ್ ಸರಿಯಾಗಿಲ್ಲ, ನಿಮ್ಮನ್ನು ಮೀಟ್ ಆಗಬೇಕು ಅಂದ್ರೂ ಅದು ಕೂಡ ಆಗ್ತಾ ಇಲ್ಲ, ನಿಮ್ಮಿಂದ ದೂರ ಇರಲಿಕ್ಕೂ ಆಗ್ತಾ ಇಲ್ಲ. ಕೆಲವರು ಇಲ್ಲಿ ನೋ ಕಮ್ಯುನಿಕೇಷನಲ್ಲಿದ್ದಾರೆ, ಬಟ್ ಸೀಕ್ರೆಟಾಗಿ ನಿಮ್ಮನ್ನು ನೋಡ್ತಾರೆ, ನೀವೇನು ಮಾಡ್ತೀರಾ, ಹೇಗಿದ್ದೀರಾ. ಸೊ ಪ್ರೀತಿ ಅನ್ನೋದು ಅದು ಮನಸ್ಸಿನಲ್ಲಿ ಉಂಟು, ಬಟ್ ನಿಮ್ಮ ಜೊತೆ ತೋರಿಸ್ತಾ ಇಲ್ಲ ಅವರು. ಕೆಲವೊಮ್ಮೆ ಅನಿಸುತ್ತೆ ಅವರಿಗೆ, ನಾನು ಯಾಕೆ ಇಷ್ಟು ಒತ್ರಾಸಿ ನನ್ನ ಹುಡುಗಿ ಅಥವಾ ಹುಡುಗನ ಜೊತೆ ನಡ್ಕೊಳ್ತಾ ಇದ್ದೇನೆ, ಅಥವಾ ನಾನು ಅವರಿಗೆ ಪರ್ಫೆಕ್ಟ್ ಮ್ಯಾಚ್ ಅಲ್ವಾ. ತುಂಬ ಗಿಲ್ಟಿ ಫೀಲಿಂಗ್ ಮಾಡ್ತಾ ಇದ್ದಾರೆ, ತುಂಬ ನೋವು ಪಡ್ತಾ ಇದ್ದಾರೆ, ಯಾತನೆ ಅನುಭವಿಸ್ತಾ ಇದ್ದಾರೆ. ನಿಮ್ಮ ನೋವು ನಿಮಗೆ ಇಲ್ಲಿ ಜಾಸ್ತಿ ಅಂತ ನೀವು ಅಂದ್ಕೊಳ್ತಾ ಇದ್ದೀರಾ, ಬಟ್ ಆ ವ್ಯಕ್ತಿ ಯಾರ ಜೊತೆನೂ ಹೇಳ್ತಾ ಇಲ್ಲ. ಅವರ ಮನಸ್ಥಿತಿ ತುಂಬ ಅಂದರೆ ಒಂದು ರೀತಿಯಲ್ಲಿ ಇಲ್ಲಿ ತುಂಬ ನೋವು ಅನುಭವಿಸ್ತಾ ಇದ್ದಾರೆ. ನೀವು ಇಷ್ಟ ಮಾಡಿದಷ್ಟು, ನೀವು ಅವರಿಗೆ ಪ್ರೀತಿ ತೋರಿಸಿದಷ್ಟು ಅಥವಾ ಅವರಿಗೆ ಒಂದು ಕೇರ್ ತೋರಿಸಿದಷ್ಟು ಬೇರೆ ಯಾರು ಕೂಡ ನಿಮ್ಮ ಪ್ಲೇಸನ್ನು ರೀಪ್ಲೇಸ್ ಮಾಡಲಿಕ್ಕೆ ಅಥವಾ ಆ ಸ್ಥಾನ ತುಂಬಲಿಕ್ಕೆ ಆಗಲ್ಲ. ಇಲ್ಲಿ ಪ್ರೀತಿ ಅನ್ನೋದು ತುಂಬ ಟ್ರೂ ಆಗಿಂಟು. ಎಲ್ಲ ಒಂದು ಕಡೆ ಎಲ್ಲ ಟೆನ್ಷನ್ನಿಂದಾಗಿ ಅಥವಾ ಕೆಲವೊಂದು ಕಮಿಟ್ಮೆಂಟಿನಿಂದಾಗಿ ನಿಮ್ಮನ್ನು ಕಳೆದುಕೊಳ್ಳುವಂತಹ ಭಯ ಕೂಡ ಆ ವ್ಯಕ್ತಿಗೆ ಕಾಡ್ತಾ ಉಂಟು. ಬಾಯಲ್ಲಿ ಹೇಳಿದಷ್ಟು ನೀನು ಇಷ್ಟ ಇಲ್ಲ ಅಂತ ಹೇಳಿದಷ್ಟು ಸುಲಭ ಅಲ್ಲ. ಆ ವ್ಯಕ್ತಿಯ ಮನಸ್ಸಿನಲ್ಲಿ ಈ ಕ್ಷಣಕ್ಕೂ ನೀವೇ ಇದ್ದೀರಾ. ಇಲ್ಲಿ ಥರ್ಡ್ ಪಾರ್ಟಿ ಸಿಚುವೇಷನಲ್ಲಿ ಫ್ಯಾಮಿಲಿ ರಿಲೇಟೆಡ್ ಸಮಸ್ಯೆ ಉಂಟು. ಕೆಲವರಿಗೆ ಅವರದ್ದು ಜಾಬ್ ಅಥವಾ ಅವರದ್ದು ಕೆಲವು ಕಮಿಟ್ಮೆಂಟ್ ಉಂಟು. ಒಂದು ಕಡೆ ನಿಮ್ಮ ಜೊತೆ ಹೇಳ್ಕೊಳ್ಳಿಕ್ಕೂ ಆಗ್ತಾ ಇಲ್ಲ, ಇನ್ನೊಂದು ಕಡೆ ಅದನ್ನು ನಿಭಾಯಿಸ್ಲಿಕ್ಕೂ ಆಗ್ತಾ ಇಲ್ಲ. ತುಂಬ ಆಲೋಚನೆ ಮಾಡ್ತಾರೆ, ತನ್ನಷ್ಟಕ್ಕೆ ತಾನು ನೋವನ್ನು ಅನುಭವಿಸ್ತಾ ಇದ್ದಾರೆ. ಇದು ಹೌದಾ ಅಲ್ವಾ ಹೇಳಿ. ನಿಮ್ಮ ವ್ಯಕ್ತಿ ನಿಮ್ಮನ್ನು ಬಿಟ್ಟು ಹೋಗುವಂತಹ ಮನಸ್ಥಿತಿ ಅವರು ಅಲ್ಲ. ಖಂಡಿತವಾಗಿ ಪ್ರೀತಿ ತುಂಬ ಪರಿಶುದ್ಧವಾಗಿತ್ತು. ಒಮ್ಮೆ ನಿಮ್ಮ ಪ್ರೀತಿ ಸ್ಟಾರ್ಟಿಂಗಲ್ಲಿ ಹೇಗಿತ್ತು, ಮತ್ತೆ ನಿಮ್ಮಿಬ್ಬರ ರಿಲೇಷನ್ಶಿಪ್ ಹೆಂಗಾಯಿತು ಆಲೋಚನೆ ಮಾಡಿ. ಸೊ ಇದು ಬಿಟ್ಟು ಹೋಗುವಂತಹ ಸಂಬಂಧ ಕೂಡ ಅಲ್ಲ, ಅಥವಾ ಅವರು ದೂರ ಆಗಬೇಕು ಅಂದ್ರೂ ದೂರ ಆಗಲಿಕ್ಕಾಗಲ್ಲ, ನೀವು ದೂರ ಆಗಬೇಕು ಅಂದ್ರೂ ಇದು ದೂರ ಆಗುವಂಥ ಸಂಬಂಧನೇ ಅಲ್ಲ. ಮತ್ತೆ ಇಲ್ಲಿ ಈ ಪ್ರೀತಿಯಲ್ಲಿ ಕೆಲವೊಮ್ಮೆ ಅವ್ರು ಅಂದ್ಕೊಳ್ತಾರೆ, ಈ ಹುಡುಗಿ ಅಥವಾ ಹುಡುಗ ನನ್ನಿಂದ ದೂರ ಆದರೆ ಏನು ಮಾಡೋದು, ಇವ್ರು ನನ್ನಷ್ಟೇ ನನ್ನನ್ನು ಪ್ರೀತಿ ಮಾಡ್ತಾರಾ, ಅಥವಾ ಇಲ್ಲಿ ನನಗೆ ಏನೋ ಮೋಸ ಆಗುತ್ತಾ, ಆ ಥರನೊಂದು, ಅಥವಾ ರಿಜೆಕ್ಟ್ ಮಾಡ್ತಾರಾ ಇವರು ನನ್ನನ್ನು, ಅದು ಕೂಡ ಉಂಟು ಮನಸ್ಸಿನಲ್ಲಿ. ಹಾಗಾಗಿ ಇಲ್ಲಿ ಒಂದು ರೀತಿಯಲ್ಲಿ ಕ್ಲಿಯರ್ ಕಟ್ ಕಮ್ಯುನಿಕೇಷನ್ ಆಗಬೇಕು, ಮನಸ್ಸು ಬಿಚ್ಚಿ ಇಬ್ಬರು ಕೂಡ ಮಾತನಾಡಬೇಕು. ಖಂಡಿತವಾಗಿ ಇಲ್ಲಿ ಒಂದು ಪಾಸಿಟಿವ್ ಸೈನ್ ಉಂಟು. ಮತ್ತು ನೀವು ಪದೇ ಪದೇ ಈ ಒಂದು ಶಬ್ದವನ್ನು ಹೇಳ್ತಾ ಇರಬೇಕಾಗುತ್ತೆ ನಿಮ್ಮ ಹುಡುಗ ಅಥವಾ ಹುಡುಗಿಯನ್ನು ನೆನಪು ಮಾಡಿಕೊಂಡು, ಕ್ಲೀಮ್ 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 ಅಂತ. ಸೊ ಇಲ್ಲಿ ಏನಾಗ್ತಾ ಉಂಟು, ಏನು ಮಾಡಬೇಕು ಅಂತಲೂ ಹೇಳ್ತೇನೆ. ಸೊ ಒಂದು ಮನಸ್ಸಿನಲ್ಲಿ ಇಂಟೆನ್ಷನ್ ಇಟ್ಕೊಳ್ಳಿ, ನಮ್ಮ ಹುಡುಗಿ ಕಾಲ್ ಮಾಡಬೇಕು, ನನ್ನ ಹುಡುಗ ಕಾಲ್ ಮಾಡಬೇಕು, ಅನ್ಬ್ಲಾಕ್ ಮಾಡಬೇಕು, ನಮ್ಮ ಸಂಬಂಧದಲ್ಲಿ ಏನು ಈ ಪ್ರೀತಿಯ ಸಂಬಂಧದಲ್ಲಿ ಸಮಸ್ಯೆ ಉಂಟು ಅದೆಲ್ಲನೂ ಕ್ಲಿಯರ್ ಕ್ಲಿಯರ್ ಆಗಬೇಕು ಅಂತ. ಸೊ ನೀವು ಎಷ್ಟು ಪಾಸಿಟಿವ್ ಆಗಿರ್ತೀರಾ, ನೀವು ಎಷ್ಟು ಒಂದು ಸಕಾರಾತ್ಮಕ ಮನೋಭಾವನೆಯಿಂದ ಇರ್ತೀರಾ, ಅಷ್ಟು ಬೇಗ ಇದು ನಿಮಗೆ ರಿಸಲ್ಟ್ ಕೊಡುತ್ತೆ. ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಾನು ಕೂಡ ನಿಮಗೆ ಪ್ರಾರ್ಥನೆ ಮಾಡ್ತೇನೆ. ನಿಮ್ಮದು ಹೆಸರು, ನಿಮ್ಮ ಹುಡುಗಿ ಅಥವಾ ಹುಡುಗನ ಹೆಸರು, ಸೊ ಏನುಂಟು ಪ್ರಾಬ್ಲಮ್, ಸೊ ಅದನ್ನು ನನಗೆ ಹಾಕಿ ನಾನು ನಿಮಗೆ ಪ್ರಾರ್ಥನೆ ಮಾಡ್ತೇನೆ. ಕೆಲವೊಂದು ಸಲ ನನಗೆ ಕಮೆಂಟಿಗೆ ರಿಪ್ಲೈ ಮಾಡಲಿಕ್ಕೆ ಆಗಲ್ಲ, ಅಂದರೆ ಟೈಮ್ ಅಷ್ಟು ಇದೇ ಇರಲ್ಲ, ಅಂದರೆ ಪರ್ಸನಲ್ ಪ್ರಾರ್ಥನೆ ಅಂದರೆ ಎಲ್ಲರದ್ದು ಹೆಸರು ಹೇಳಬೇಕಲ್ಲ, ಸೊ ತುಂಬ ಇರುತ್ತೆ. ಸೊ ಹಾಗಾಗಿ ಬಟ್ ನಾನು ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಪ್ರಾರ್ಥನೆ ಮಾಡ್ತೇನೆ. ಸೊ ನಲವತ್ತೆಂಟು ದಿವಸಗಳ ಕಾಲ ನಾನೇನು ಒಂದು Mantra ಜಪ ಹೇಳಿದ್ದೀನಿ ನಿಮ್ಮ ಪರವಾಗಿ, ಅದನ್ನು ಕೂಡ ಮಾಡ್ತೇನೆ ನಾನು. ಯಾರಿಗಾದರೂ ಜಾಯಿನ್ ಬಟನ್ ಜಾಯ್ನ್ ಆಗಲಿಕ್ಕಿದ್ರೆ ಜಾಯ್ನ್ ಆಗ್ಬೋದು. ಸೊ ಅಲ್ಲಿ ನಾನು ನಿಮಗೆ ಪರ್ಸನಲ್ ರೀಡಿಂಗ್ ಮಾಡಿಬಿಟ್ಟು ನಿಮಗೆ ಗೈಡ್ಲೈನ್ಸ್ ಕೊಡ್ತೇನೆ. ಏನೇ ಒಂದು ಸಮಸ್ಯೆ ಇರ್ಬೋದು, ಹಣಕಾಸಿಗೆ ಸಂಬಂಧಿಸಿದ, ಕೋರ್ಟ್ ರಿಲೇಟೆಡ್ ಅಥವಾ ಪ್ರೀತಿ ರಿಲೇಟೆಡ್, ಮ್ಯಾರೇಜ್ ರಿಲೇಟೆಡ್ ಅಥವಾ ಜಾಬ್ ರಿಲೇಟೆಡ್, ಸೊ ಏನೇ ಒಂದು ಸಮಸ್ಯೆ ಇರ್ಬೋದು ನೀವು ನನ್ನ ಜೊತೆ ಹೇಳಿ. ಮತ್ತು ಟೆನ್ಷನ್ ಮಾಡ್ಕೊಳ್ಬೇಡಿ ಯಾವುದಕ್ಕೂ. ನೀವೇನು ಶೇರ್ ಮಾಡ್ತೀರಾ ನನಗೆ ಮತ್ತು ನಿಮಗೆ ಮಾತ್ರ ಗೊತ್ತಿರುತ್ತೆ, ಹೈಡ್ ಆಗಿರುತ್ತೆ. ಸಪ್ರೇಟ್ ನಿಮಗೆ ವೀಡಿಯೋ ಮಾಡಿ ಹಾಕ್ತೇನೆ, Mantra ಜಪ ಮಾಡ್ತೇನೆ. ಕೆಲವೊಂದು ತಂತ್ರಗಳನ್ನು ನಾನು ಮಾಡ್ತೇನೆ, ಕೆಲವೊಂದನ್ನು ನಿಮಗೆ ಹೇಳಿಕೊಡ್ತೇನೆ. ಹಾಗಾಗಿ ಯಾವುದಕ್ಕೂ ನೀವು ಟೆನ್ಷನ್ ಮಾಡ್ಕೊಳ್ಬೇಡಿ, ನನ್ನ ನಿಮ್ಮ ಸ್ವಂತ ಅಕ್ಕ ಅಂತ ತಿಳ್ಕೊಳ್ಳಿ. ಯಾರಿಗೆಲ್ಲ ಪರ್ಸ್ನಲ್ ಪ್ರಾರ್ಥನೆ ಬೇಕು, ನಿಮ್ಮದು ಹೆಸರು ಏನು, ನಿಮ್ಮದು ಸಮಸ್ಯೆ ಉಂಟು, ಲವ್ ರಿಲೇಟೆಡ್ ಆದರೆ ಅವರದ್ದು ಕೂಡ ಹೆಸರು ಹಾಕಿಬಿಟ್ಟು ನನಗೆ ಹೇಳಿ. ಸೊ ಪ್ರಾರ್ಥನೆ ಮಾಡ್ತೇನೆ, Mantra ಜಪ ಕೂಡ ಏನು ಇನ್ಕ್ಲೂಡ್ ಮಾಡ್ತೇನೆ ನಿಮ್ಮ ಹೆಸರಲ್ಲಿ. ಸೊ ಯಾವುದಕ್ಕೂ ಅತಿಯಾಗಿ ಆಲೋಚನೆ ಮಾಡಲಿಕ್ಕೆ ಹೋಗಬೇಡಿ, ಖುಷಿಯಾಗಿರಿ. ಸಮಸ್ಯೆ ಅನ್ನೋದು ಇರುತ್ತೆ, ಬಟ್ ಅದನ್ನು ನಾವು ಸಾಲ್ವ್ ಮಾಡ್ಕೊಳ್ಬೇಕು ಅಷ್ಟೇ. ದೈವ ದೇವರ ಅನುಗ್ರಹ ಇದ್ದರೆ ಆ ಸಮಸ್ಯೆಗಳು ಏನೇ ಇಲ್ಲ, ಒಂದು ಸೆಕೆಂಡಲ್ಲಿ ಎಲ್ಲನೂ ಸಾಲ್ವ್ ಆಗುತ್ತೆ. ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಸೊ ನಾನು ಹೊಸದಾಗಿ ವಿಡಿಯೋ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಸೊ ವಿಡಿಯೋ ಎಲ್ಲಿ ಕೂಡ ಮಿಸ್ ಆಗಲ್ಲ. ಕೆಲವೊಂದು ಮಂತ್ರಗಳನ್ನು ಹೇಳಿಕೊಡ್ತೇನೆ ನಾನು, ಕೆಲವೊಂದು ದೈವಿಕ ಸಂಖ್ಯೆ ಇರ್ಬೋದು, ದೈವಿಕ ಶಬ್ದ ಇರ್ಬೋದು, ಅಲ್ಟಿಮೇಟ್ ರಿಸಲ್ಟ್ ಕೊಡುವಂಥದ್ದೇ ಹೇಳಿಕೊಡ್ತೇನೆ ನಿಮಗೆ. ಜಾಯಿನ್ ಬಟನ್ ಜಾಯ್ನ್ ಆಗಲಿಕ್ಕಿದ್ರೆ ಜಾಯ್ನ್ ಆಗ್ಬೋದು, ಇಲ್ಲ ಅಂದರೆ ನಾನು ನಿಮಗೆ ಪ್ರಾರ್ಥನೆ ಮಾಡ್ತೇನೆ. ಬಟ್ ಅಲ್ಲಿ ನಾನು ಸ್ಪೆಸಿಫಿಕ್ ಆಗಿ ನಿಮಗೆ ಪರ್ಸನಲ್ ರೀಡಿಂಗ್ ಮಾಡಿಬಿಟ್ಟು ನಾನು ಗೈಡ್ಲೈನ್ಸ್ ಕೊಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.